ಅದಕ್ಕಿಂತ ಏನ್ ಬರ್ತದ? ಆಮೇಲೆ ನಾವು ಹೆಚ್ಚಿಗೆ ತಿಂತೀವಿ ಅಂದ್ರೂ ಕೂಡ ನಮ್ಮ ಹೊಟ್ಟೆಲ್ ತಡ್ಕೊಳಕ್ ಆಗುತ್ತಾ?
ಕೆಪಾಸಿಟಿ ಅಷ್ಟೇ ಇರಲಿ.
ಅಷ್ಟೇ. ಹಾ
ಆದರೂ ಏನೋ ಬದುಕೋದು ಅನ್ನೋದು ಬೇಕಲ್ಲ ಇದು ಮಾಡಿದ್ರೆ ಕಷ್ಟವಾಗಿ ಒಂದು ನೀವು ಅಂತೀರಾ, ನಾವೇನು ರೋಡ್ ಮೇಲೆ ಐದು ರೂಪಾಯಿ ಮಾರ್ಕೆಟಲ್ಲಿ ಅನ್ನ ಕೊಡೋಕ್ಕೆ ಡಿ ಕೆ ಶಿವಕುಮಾರ್ ಎಷ್ಟು ಕೋಟಿಗಿದ್ದಾರೆ, ಎಷ್ಟು ಆಳ ಸಾಬ್ರವನು ಹಿಂದಿನಲ್ಲಿಲ್ವಾ ಶಾರುಖ್ ಖಾನ್, ಅವನ ಐದು ನಾಲ್ಕೂವರೆ ಸಾವಿರ ಕೋಟಿ ತೋರಿಸಿರೋದು ಲೆಕ್ಕ, ಆರು ಸಾವಿರ ಕೋಟಿಗಿದ್ದಾರೆ.
ಹ್ಮ್
ಅವ್ರ ಹೆಂಡತಿ ಬ್ರಾಹ್ಮಣರು. ದುಡ್ಡಿದ್ರೆ ಏನು ಪ್ರಯೋಜನ ನಿನ್ನ ಹತ್ರ? ಏನು ದುಡ್ಡಿದ್ದೇನು ನಾಯಿ ಮನೇಲಿ ಏನೇ ಹಾಲಿದ್ದೇನೋ ಅವ್ರ ಮನೇಲಿ ಮದುವೆ ಆದ್ರೆ ಆರು ಸಾವಿರ ಕೋಟಿ ಮಾಡು. ಸಿಟಿ ಮಾರ್ಕೆಟ್ ಬಾ, ಆ ಕೂಲಿಯವ್ರಿಗೆಲ್ಲ ಒಬ್ಬರಿಗೆ ಹತ್ತು ಸಾವಿರ ಕೊಡ್ತೀರ. ಆ ಫುಟ್ಪಾತ್ ವ್ಯಾಪಾರ ಮಾಡ್ತಾರಲ್ಲ ಅವ್ರಿಗೆ ಕಾರ್ಪೊರೇಷನ್ ಅವ್ರ ಕಾಟ, ಅದಲ್ಲದೆ ರಾಮೇಶ್ವರಕ್ಕೆ ಹೋಗಿ ಶನೀಶ್ವರ ಬೇಡ ಅಂತ ಪೊಲೀಸವ್ರ ಕಾಟ, ಅವ್ರಿಗೆಲ್ಲ ಮಾಡು.
ಹೌದು, ನಮಗೂ ಅಷ್ಟೇನೆ. ನಮಗೂ ಬಂದಾಗ ನಾವು ಪೊಲೀಸ್ನವರು ಅಂತಾರೆ. ನಾವು ಮೂವತ್ತು ರೂಪಾಯಿ ಮೊಳೆ ಹೇಳಿದ್ರೆ ಹತ್ತು ರೂಪಾಯಿ ಕೊಟ್ಬಿಟ್ಟು ತಗೊಂಡೋಯ್ತಾ ಇರ್ತಾರೆ ಕಿತ್ಕೊಂಡು.
ಜನಗಳು ಹಳ್ಳಕ್ಕೆ ಹೋಗಿ ಬೀಳ್ತಾರೆ ಹೊರತು ನ್ಯಾಯವಾದ ರೀತಿಯಲ್ಲಿ ಅಂದ್ರೆ ಜನ
ಹ್ಮ್ ಹಾ ಆಹಾ
ಆ ಜನ ಪಿತ್ತಾಳೆ ಪಾಲಿಶ್ ಮಾಡ್ಕೊಟ್ಟು ಚಿನ್ನ ಅಂದ್ರೆ ನಂಬ್ತಾರೆ, ನಿಜ ಚಿನ್ನ ಅಂದ್ರೆ ಯಾರು ನಂಬ್ತಾರೆ?
ಯಾರು ನಂಬಲ್ಲ.
ನಮ್ಗೆ ಎಷ್ಟೋ ಏಟ್ ಬಿಟ್ಬಿಟ್ಟು ಬಿಟ್ಟಿದ್ದೀನಿ, ಸಂಬಂಧಿಕರನ್ನೇ ಬಿಟ್ಬಿಟ್ಟಿದ್ದೀನಿ. ಈಗ ದೂರ ಇದ್ದೀನಿ. ನೀವು ಗೌಡ್ರ ಯಾವ ಕಡೆಯವರು?
ಹ್ಮ್ ನಾವು ಮೈಸೂರವರು.
ಹೌದಾ?
ಹ್ಮ್
ನಮ್ಮನ್ನ ಸಾಕ್ದಲ್ಲ ಗೌಡ್ರೆ ಕಾಡ್ಗಳಿಲ್ಲ. ಅರವತ್ತೆರಡರಲ್ಲಿ ಆವಾಗ ಚಿಕ್ಕಪೇಟೆ ಹೋಟ್ಲಿಗೆ ಬಂದ್ವಿ, ರಾಮನಗರ.
ಹ್ಮ್ ಹ್ಮ್
ರಾಮನಗರದಲ್ಲಿ ಇದ್ನಲ್ಲ ಹೋಟ್ಲ್ ಕೆಲಸ ಮಾಡಿದ್ನಲ್ಲ ಇವರೇ.
ಹ್ಮ್ ಹ್ಮ್
ನಮ್ಮ ಯಜಮಾನ ಮಾಡ್ಬಾರ್ದು ಮಾಡಿ ನಿಲ್ಬಿಟ್ಟ, ಮತ್ತೆಲ್ಲ ಕಳ್ಕೊಂಡ. ಏನ್ ಹೇಳು, ದೋಬಿ ಕಾ ಕುತ್ತ, ದೋಬಿ ನಾಯಿ ಮನೆಯಲ್ಲೂ ಇಲ್ವಂತೆ, ಘಾಟದಲ್ಲೂ ಅದ ಘಾಟಲ್ಲೂ ಇಲ್ವಂತೆ. ಅದು ಹೇಳ್ತಾರೆ ಹಿಂದಿನಲ್ಲಿ, ದೋಬಿ ಕಾ ಗದಾ ಪಾನಿ ಮೇ ಬಿನೈ ಘಾಟ್ ಮೇ. ದೋಬಿ ಕತ್ತೆ ನೀರಲ್ಲಿಲ್ಲ ಘಾಟಲ್ಲಿಲ್ಲ. ಮೆರೆದ್ಬಿಟ್ಟ, ಲಕ್ಷ್ಮಿ ಬಿಟ್ಬಿಟ್ಟ. ಇಂಗ್ಲೀಷ್ನಲ್ಲಿ ಹೇಳ್ತಾರೆ, sense is more valuable than courage ಅಂತ. ಶಕ್ತಿ ಅಲ್ಲ ಮುಖ್ಯ, ಯುಕ್ತಿ ಮುಖ್ಯ. ಶಕ್ತಿಯಿಂದ ಏನ್ ಸಾಧಿಸೋಕು?
ಹೌದು.
ನಮ್ಮಿಂದ ಹತ್ತು ಜನಕ್ಕೆ ಆಯ್ತಾ ಒಳ್ಳೇದ್ ಮಾಡು. ಕಿತ್ತೋದವ್ರೆಲ್ಲ ಸೇರ್ಸ್ಕೊಂಡು ಅದೇನೋ ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, all days are not Sundays ಅಂತ. ಎಲ್ಲ ವಾರ ಭಾನುವಾರ ಆಗ್ತದಾ?
ಇಲ್ಲ.
ಒನ್ ಟೈಮ್ ಇದ್ದಾಗ ಒನ್ ಟೈಮ್ ಇರ್ತಾ ಯಜಮಾನ್ರೆ.
ಇಲ್ಲ.
ಇವತ್ತೆಲ್ಲ ಕಳ್ಕೊಂಡು ಅಲ್ಲಿ ನಡೀತದ, ಬೆಂಗಳೂರು ನಡೀತದಾ? ಅಲ್ಲಿ ದೊಡ್ಡ ದೊಡ್ಡವರೇ ಇದ್ದಾರೆ, ಅವರೆಲ್ಲ ಏನಾದ್ರು ಬೂದಿ ಮುಚ್ಚಿದ ಕೆಂಡ, ನೀ ಹಸುವಿನ ಬಾಲ್ದಲ್ಲಿ ರೋಮ.
ಇಲ್ಲ. ಹೌದು.
ಇವತ್ತೆಲ್ಲ ಕಳ್ಕೊಂಡು ಬಿದ್ದಿದ್ದಾನೆ. ಹೇಳ್ದಲ್ಲ ದೋದಿಕ ಗದಾ ಪಾನಿ ಬಿದ್ದಿನ ಹಂಗೆ ಯಾವುದು ನಾವು ತಗ್ಗಿ ಬಗ್ಗಿ ನಡಿಬೇಕು. ಏಕ್ದಮ್ ದುಡ್ಕೋದು ನಮ್ಮ ಯಜಮಾನನ್ಗೆ ಹೋಟ್ಲ್ ರಾಮನಗರದ ಅರವತ್ತೊಂದು ಸಾವಿರ ಪ ಅರವತ್ತೊಂದು ಅರವತ್ತೊಂದರಲ್ಲಿ ಮೂರು ಸಾವಿರ ಬಂಡವಾಳ ವ್ಯಾಪಾರ ಮಾಡ್ತಾರೆ.
ತಪ್ಪು.
ಕೇಸ್ ಬಿಟ್ಬಿಟ್ಟ.
ಹ್ಮ್
ಕಿತ್ತೋದವ್ರನ್ನೆಲ್ಲ ಸೇರಿಸ್ಕೊಂಡು ಮನೆ ಒಳಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಫ್ರೆಂಡ್ಸ್ಗಳು ಮನೆ ಒಳಗೆ ಬೇಕಾ? ಅದು ಎಪ್ಪತ್ತಾರಲ್ಲಿ ಒಂದು ಎಮರ್ಜೆನ್ಸಿ ಇತ್ತಲ್ಲ, ಇವನೊಂದು ರೈಡ್ ಮಾಡಿಸಿ ನಲವತ್ತೆಂಟು ಮೂಟೆ ಸಕ್ಕರೆ, ಮೂವತ್ತೆಂಟು ಮೂಟೆ ಅಕ್ಕಿ ಸ್ಟೇಟ್ಮೆಂಟ್ ಕೊಟ್ಟು ಲಂಚ ಕೊಟ್ಟು ಬಿಡ್ಸ್ಕೊಂಬಂದ. ಅವ್ನು ಇವ್ನು ವೆಂಕಪ್ಪ, ಅವ್ನು ನಡೀತಿದ್ದ ಬರ್ದ, ಅವನಂದ ನಾವು ವಜೀರ್ ತಂದದ್ದು ತಗೊಂಡು ಹೋಗಿ ನಾವು ಕೋರ್ಟ್ಗೆ ಹೋಗಿ ಬಿಡ್ಸ್ಕೋತೀವಿ ಅಂತ. ಇವ್ನು ನಲ್ವತ್ತೈದು ಸಾವಿರಕ್ಕೆ ಕೋರ್ಟ್ ಸ್ಟೇಟ್ಮೆಂಟ್ ತಗೊಂಡಿದ್ದ ಬಿಲ್ಡಿಂಗ್.
ದೆವ್ವ ಇದೆ ತಪ್ಪಿಸ್ಬಿಟ್ರು ನಮ್ಮ ಯಜಮಾನ್ ನನ್ನ. ಯಾಕಂದರೆ ಬಾಂಬೆ ಡೆಲ್ಲಿಗೆ ಹೋಗಿ ಯಾವಳ ಯಾವಳು ಆಟ ಆಟ ಆಡು. ರಾಮನಗರದಲ್ಲಿ ಮೇರಿ ಅಂತ ಗೌರ್ಮೆಂಟ್ ಕಾಲೇಜ್ ಅಂತ ದುಡ್ಡು ಕೊಟ್ಟು ಎಸ್ I ಕೊಟ್ಟು ಇಂಥ ಶ್ರೀನಿವಾಸ ಇರುತ್ತೆ ಒಂದು.
ಹ್ಮ್.
ಆಮೇಲೆ ಏನಾಯ್ತು, ನಮ್ಮ ಬ್ಯಾಂಕ್ ಮ್ಯಾನೇಜರು ಶೌಕತ್ ಬಿಲ್ಡಿಂಗಲ್ಲಿ ಇತ್ತು ಕರ್ನಾಟಕ ಬ್ಯಾಂಕ್ ರಾಮನಗರದಲ್ಲಿ, ಇದು ಎಮ್ ಜಿ ರೋಡ್ ಇವ್ರು ತಗೊಂಡೋಗಿ ಅದಕ್ಕೆ ಶಿಫ್ಟ್ ಮಾಡ್ತಿ ಬಾಡಿಗೆ ಕೊಡಿ ಅಂತ. ಕ್ಯಾಶಲ್ಲಿ ಕೂತಿದ್ನಲ್ಲ, ಯಾರು ಹೇಳಿ ನೋಡೋಣ. ಅವ್ನು ಕ್ಯಾಶಿನ ದುಡ್ಡು ಹೊಡೆದ, ಪೇಮೆಂಟು ತಗೊಂಡ. ಮ್ಯಾನೇಜರ್ಗೆ ಹೇಳ್ದ ದೆವ್ವ ಇದೆ ಅಂತ ಹೇಳಿ ನಾನು ಶೋರೂಮ್ ಮಾಡು, ನಾಲ್ಕು ಲಕ್ಷ ಕೊಡು. ಅವ್ನು ಬೇಡ ನಿಮ್ಮ ಬಿಲ್ಡಿಂಗ್ ದೆವ್ವ ಇದೆ, ನೀವು ಕಣ್ಮುಚ್ಚೆ ಕೊಟ್ಬಿಟ್ಟು ಅದು ಏನು ನೋಡಿ ಎಲ್ಲ ಒಳಗಡೆ ಎಲ್ಲ ಇದು ಮಾಡಿ ಆಲ್ಟ್ರೇಷನ್ ಮಾಡಿಕೊಟ್ಟು ಹಿಂದ್ಗಡೆ ಡ್ಯಾಮೇಜ್ ಅಂದ ಕಟ್ಕೊಟ್ರು. ಅದೇ ಬ್ಯಾಂಕ್ ಬಾಡಿಗೆ ಕೊಟ್ಬಿಟ್ಟ. ಎಲ್ಲ ಪುರಾಣ ಹೇಳ್ತಾರೆ, ನಾಳೆ ನಿಮಗೂ ಬರ್ಬೋದು, ಯಾರನ್ನ ನಂಬೋಬಿಟ್ಟು.
ಯಾರು ಯಾರು ನಂಬೋದಕ್ಕಿಲ್ಲ ಇವತ್ತಿನ ಕಾಲ. ಹ್ಮ್.
ಅದಕ್ಕೆ ಹೇಳ್ತಾರಲ್ಲ English, all that glitters is not gold ಅಂತ. ಹೊಳೆಯೋದೆಲ್ಲ ಬಂಗಾರ ಆಗಲ್ಲ. ಹಿತ್ತಾಳೆ ಪಾಲಿಶ್ ಮಾಡಿಕೊಟ್ರು ಬಂಗಾರ ಬೇರೆ. All that is white is not said to be the milk. ಬೆಳಗ್ಗೆಲ್ಲ ಹಾಲಾಗಲ್ಲ, ಹಳ್ಳಿ ಹಾಲು ಬೆಳಗ್ಗೆ ಅಂತಾರೆ. ಕಣ್ಣಿಗೆ ಬಿದ್ದರೆ ಯಾವನು ನಂಬೋಬಿಟ್ಟಕ್ಕೆ
ಹೌದು.
ನಮ್ಮ ಹುಷಾರು ನಮ್ಗಿರ್ಬೇಕು.
ಹೌದು.
ನಾನು ಸಂಬಂಧಿಕ ಆರು ವರ್ಷ ಅಂತ ಪೇಮೆಂಟ್ ಇಲ್ಲ ಅವನ ಹತ್ರ. ಅದೇನು ನಮ್ಮ ತಂದೆಯವ್ರ ಭಾವನ ಮಗಳನ್ನೇ ರಾಮನಗರದ ಯಜಮಾನ ಕೊಟ್ಟಿದ್ದು. ಅವಳ ಮಖ ನೋಡೋನು, ಅವಳಿಂದ ಬಂದ್ಬಿಡ್ತು ಅಂತ ಐಸು. ಅವಳದು ಭಾರತ ಮರಾಠಿ ಮಗಳು, ಭಾರತ ಮರಾಠಿ ಅವಳ ಮಗ ಏನು ಹೇಳಿ ನೋಡೋಣ, ಏನು ಹೇಳಿ ನೋಡೋಣ. ದರ್ಶನಂ ದರ್ಶನಂ ಮಹಾಪಾಪಂ ಸ್ಪರ್ಶನಂ ಸರ್ವನಾಶನ. ದರ್ಶನ ಮಾಡೋದೇ ಮಹಾಪಾಪ, ಸರ್ವನಾಶ. ನನ್ನ ದುಡ್ಡು ಕಲ್ಲಾಕಿದ್ಲು ಅಲ್ಲ, ಅನ್ನ ನೀರು ಇಲ್ಲಿ ಅನ್ನ ತಿನ್ನಕ್ಕಿಲ್ಲ ದೊಡ್ಡಪ್ಪ. ಅದೇ ನಮ್ಮ ಅಜ್ಜನ ತಮ್ಮನ ಕಡೆ ನೀವು ಚಿಕ್ಕಪೇಟೆ ಉಡುಪಿ ಹೋಟ್ಲು ಸಾವಿರದ ಒಂಬೈನೂರ ನಾಲ್ಕು ಓಪನ್ ಆಗಿದ್ದಿದ್ದು.
ಹ್ಮ್.
ಅದೇ ನಮ್ಮ ಸ್ವಂತ ದೊಡ್ಡಪ್ಪನಿಗೆ ಬಂದಿದ್ದಿದ್ದು ಅದು ಎರಡು ಕೈ ಬದಲಾಯಿಸಿ ಆ ಹೋಟ್ಲು. ಅದೇ ನಮ್ಮ ಅಜ್ಜನ ತಮ್ಮನ ಕಡೆ ನೀವೆಲ್ಲ ಮಾಡಿ ನಾಲ್ಕು ಅರವತ್ತೇಳು ಎಪ್ಪತ್ತೊಂದು ಎರಡು. ನಾನು ಉತ್ಸಾಹ ಕೆಲಸ ಮಾಡ್ತಿದ್ದೆ, ತಿಂಗಳು ತಿಂಗಳು ತಗೋಬೇಕಂತ. ಅವಕ್ಕೆ ಎಲ್ಲ ಆಡ್ದ, ಅವತ್ತೆಲ್ಲ ಕಳ್ಕೊಂಡು ಬಿದ್ದಿದ್ದ ಹಿಂಗಾಗೋದು ಮನುಷ್ಯನಿಗೆ.
ನಿಯತ್ತಿರ್ಬೇಕು ಮೊದ್ಲಾಗಿ.
ಆ
ಮನುಷ್ಯನ್ಗೆ ನಿಯತ್ ಅನ್ನೋದಿಂದ ಇರ್ಬೇಕು, ಅದಿದ್ರೆ ಎಲ್ಲ.
ಅಕ್ಕುಳಿಗೆ ಐಶ್ವರ್ಯ ಬಂದರೆ ಬತ್ತೆ ಆತ ಕೊಡೆ ಹಿಡ್ದಂತೆ ಹಂಗೆ.
ಹಾ.
If our wishes are the horses even the beggar would have ridden ಅಂತ. ನಾವು ನೆನ್ಸಿದ್ದೆಲ್ಲ ಕುದುರೆ ಆಗಿದ್ರೆ ವಿಕ್ಷಿಪ್ತ ಕುದುರೆ ಕೂತ್ಬಿಡ್ತಿದ್ದಂತೆ.
ಹೌದು.
ಅವನು ಸಾಹುಕಾರನಾಗ್ತಿದ್ದ, ಅವನ ಯಾಕೆ ಫುಟ್ಪಾತ್ ಮೇಲೆ ಅಲಿಬೇಕು? ಆ ಡಿ ಎಂ ಕೆ ಕೊಂಕ್ರವ್ರಿಗೆ ಹೇಳ್ದೆ, ಇದು ಇಂಗ್ಲೀಷಲ್ಲಿ ಹೇಳ್ದೆ, ತಮಿಳಲ್ಲಿ ಹೇಳ್ದೆ, ನಾನು ಮೂಗಿಂಗಿದೆ ಕಲ್ಗಿಂಗಿದೆ ಬೆನ್ನಿ ಎಲ್ಲ ಕರೆಕ್ಟಾಗಿ ನಾನೇ ಸ್ಟಾರ್ಟ್ ಆಡ್ತಿದ್ದೆ. ನಡೀತದಾ?
ನಡೆಯಲ್ಲ.
ರಾಮನಗರದಲ್ಲಿ ನಮ್ಮ ಮನೆ ಪುರುಷೋತ್ತಮ ಅಡಿಗ ಅಂತ ಎಷ್ಟು ಹೇಳಿ ನೋಡೋಣ.
ಹ್ಮ್.
ಇಪ್ಪತ್ತೆರಡು ಹೆಣ್ಣು ಎರಡು ಗಂಡು. ನೀವೇ ಹೇಳ್ತಿರಲ್ಲ ಎತ್ತು ಏರಿಗೆ ಎಳೆಯೋದು ಕೋಣ, ನೀವು ಒಂದೊಂದು ಒಂದೊಂದು ಕಡೆ.
ಹೌದು.
ನಾವು ನೀವು ಅನ್ಕೊಂಡಂಗೆ ನಡೆಯಲ್ಲ. ಏನಿದೆ ಮನುಷ್ಯನ ಅಹಂಕಾರ ಎಲ್ಲ ಇದ್ಬಿಟ್ಟಿದ್ರೆ.
ಹ್ಮ್.
ಇವತ್ತು central high school Thimmegowda Mysuru Mysuru bank ಎಷ್ಟು ಹೇಳಿ ನೋಡೋಣ. ಅವ್ನು ಹೋಗಿ ಡಿಸೆಂಬರ್ ಮೂವತ್ತಕ್ಕೆ ರಾತ್ರಿ ಹನ್ನೊಂದುವರೆ ಆಕ್ಸಿಡೆಂಟ್ ಆಗಿ ತಲೆ ಹೊಡ್ಕೊಂಡು ಹೋಗಿ ಐವತ್ತೈದು ವರ್ಷ ಏನು ತಗೊಂಡೋದ?
ಏನು ಹೋಗುವಾಗ ಏನು ತಕೊಂಡೋಗ, ಬರುವಾಗ ಏನು ತರಲ್ಲ, ಹೋಗುವಾಗ ಏನು ತಕೊಂಡೋಗಲ್ಲ.
ನಾಲ್ಕು ಜನಕ್ಕೆ ಏನು ಮಾಡಿದೆ ಅದೇ ನನ್ನ ಬೆನ್ನಿಂದ ಬರೋದು.
ಹೌದು.
ನಾವಿರುವಾಗ ನಾವೇನೊಂದು ಒಳ್ಳೆ ಕಾರ್ಯ ಮಾಡಿರ್ತೀವಿ, ಒಳ್ಳೇದು ಮಾಡಿರ್ತೀವಿ, ನಾಲ್ಕು ಜನಕ್ಕೆ ಒಂದು ತುತ್ತು ಅನ್ನ ಹಾಕಿರ್ತೀವಿ, ಅದೇ ಬರೋದು.
ಆ ಜನರ ಬಾಯಲ್ಲಿ ಬರಬೇಕು, ನೊಂದವ್ರ ಮನದಲ್ಲಿ, in the heart of each and every one ಅಲ್ವಾ?
ಹ್ಮ್ ಹ್ಮ್.
ನೀವೇ ಯೋಚನೆ ಮಾಡಿ. ನಾನು ಎಷ್ಟು ಅನುಭವ ಆಗ್ಬಿಟ್ಟಿದೆ, ಎಷ್ಟೆಷ್ಟು ಅರವತ್ತೆಂಟು ತಪ್ಪಾಯಿತು, ನಾಯಿ ಮರಿ ಬಾಲ ಕಟ್ ಮಾಡಿದೆ. ಆಮೇಲೆ ಅರವತ್ನಾಲ್ಕರಲ್ಲಿ ಇದು ಏನದು ಆ, ಅವು ಚಿಕ್ಕ ಗಾಂಧಿ ಬಜಾರ್ ಚೌಕಿ ಊಟ ಮಾಡ್ಕೊಂಡೆ, ಕಂತು ದೊಡ್ಡಪ್ಪ ಊಟ ಮಾಡ್ಕೊಂಬಂದೆ. ಇಲ್ಲಿ ಬಂದು ಉಡುಪಿ.